ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪರಶುರಾಮ್. ಇಲ್ಲಿ KMF ಅವರು ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡಿದರು. ಅದರ key ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಬನ್ನಿ ಇಲ್ಲಿ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಒಂದು 25 ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತೀನಿ. ನೆಕ್ಸ್ಟ್ ಪಾರ್ಟಲ್ಲಿ ಇನ್ನೊಂದು 25 ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಲೋಕಸಭೆಯನ್ನು ಪ್ರತಿನಿಧಿಸಲು ಅರ್ಹತೆಯ ಕನಿಷ್ಠ ವಯಸ್ಸು ಎಷ್ಟು ಅಂತ ಕೇಳಿದರೆ ಉತ್ತರ ಸಿ 25 ವರ್ಷ. ಭಾರತದ ಸಂವಿಧಾನದಲ್ಲಿ ಪ್ರಸ್ತುತ ಇರುವ ಅನುಸೂಚಿಗಳ ಸಂಖ್ಯೆ ಉತ್ತರ ಡಿ 12. ಭಾರತದ ರಾಷ್ಟ್ರಪತಿಯಾಗಲು ಕನಿಷ್ಠ ಅರ್ಹ ವಯಸ್ಸು ಎಷ್ಟು ಅಂತ ಹೇಳಿದರೆ 35 ವರ್ಷ ವಯಸ್ಸಾಗಿರಬೇಕು, ಉತ್ತರ ಸಿ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ರಾಷ್ಟ್ರಪತಿಯು ರಾಜೀನಾಮೆ ಕೊಡುವುದಾದರೆ ಅದನ್ನು ಯಾರಿಗೆ ಕಳುಹಿಸಿಕೊಡಬೇಕು? ಆಪ್ಷನ್ ಡಿ ಉಪರಾಷ್ಟ್ರಪತಿಗೆ. ಲೋಕಸಭೆಯನ್ನು ಇವರು ವಿಸರ್ಜಿಸಬಹುದು, ಯಾರು ಅಂತ ಹೇಳಿದರೆ ರಾಷ್ಟ್ರಪತಿಯವರು, ಉತ್ತರ ಸಿ. ಒಂದು ರಾಜ್ಯದ ರಾಜ್ಯಪಾಲನ ಹುದ್ದೆ ಯಾವಾಗ ಕೊನೆಗೊಳ್ಳಬಹುದು? ಉತ್ತರ ಸಿ ರಾಷ್ಟ್ರಪತಿಯು ವಾಪಸ್ಸು ಕರೆಸಿದಾಗ. ಏಳನೇ ಪ್ರಶ್ನೆ, ಮುಖ್ಯಮಂತ್ರಿಯು ಸೇರಿದಂತೆ ಒಂದು ರಾಷ್ಟ್ರದ ಮಂತ್ರಿಮಂಡಲದಲ್ಲಿರಬಹುದಾದ ಕನಿಷ್ಠ ಸಂಖ್ಯೆಯ ಮಂತ್ರಿಗಳು ಎಷ್ಟು ಅಂತ ಹೇಳಿದರೆ ಉತ್ತರ ಬಿ 12. ಎಂಟನೇ ಪ್ರಶ್ನೆ, ಒಂದು ರಾಜ್ಯದ ಮುಖ್ಯಮಂತ್ರಿಯನ್ನು ನೇಮಿಸುವುದು ಯಾರು? ಒಂದು ರಾಜ್ಯದ ಮುಖ್ಯಮಂತ್ರಿಯನ್ನು ನೇಮಿಸುವುದು ಉತ್ತರ ಡಿ ರಾಜ್ಯದ ರಾಜ್ಯಪಾಲರು. ಒಂಬತ್ತನೇ ಪ್ರಶ್ನೆ, ರಾಜ್ಯ ವಿಧಾನಸಭೆಗೆ ಆಯ್ಕೆಯಾಗಬೇಕಾದರೆ ಅರ್ಹತೆಯ ಕನಿಷ್ಠ ವಯಸ್ಸೆಷ್ಟು? ಉತ್ತರ ಸಿ 25 ವರ್ಷ. 10ನೇ ಪ್ರಶ್ನೆ, ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ನೇಮಕ ಮಾಡುವುದು ಯಾರು ಅಂತ ಹೇಳಿದರೆ ದೇಶದ ರಾಷ್ಟ್ರಪತಿಯವರು, ಉತ್ತರ ಸಿ. 11ನೇ ಪ್ರಶ್ನೆ, ಪಂಚಾಯತ್ನ ಸದಸ್ಯನಾಗಲು ಕನಿಷ್ಠ ವಯಸ್ಸಿನ ಅರ್ಹತೆ 21 ವರ್ಷ, ಉತ್ತರ ಬಿ. ಕೆಳಗೆ ಕೊಟ್ಟಿರುವುದರಲ್ಲಿ ಯಾವುದು ಕೇಂದ್ರಾಡಳಿತ ಪ್ರದೇಶವಾಗಿಲ್ಲ ಅನ್ನೋ ಪ್ರಶ್ನೆ, ಉತ್ತರ ಸಿಕ್ಕಿಂ. ಚಂಡೀಗಢ ಇದೆ, ಪುದುಚೇರಿ ಮತ್ತು ದೆಹಲಿ ಕೇಂದ್ರಾಡಳಿತ ಪ್ರದೇಶ ಇದೆ, ಆದರೆ ಸಿಕ್ಕಿಂ ಅಲ್ಲ. 13ನೇ ಪ್ರಶ್ನೆ, ಭಾರತದ ಸಂವಿಧಾನದ ಸ್ವರೂಪವು ಹೀಗಿದೆ, ಯಾವ ಥರ ಇದೆ ಅಂದರೆ ಉತ್ತರ ಡಿ ಆಂಶಿಕ ಸಂಯುಕ್ತ ಮತ್ತು ಆಂಶಿಕ ಏಕೀಕೃತ ಇದೆ. ನೆಕ್ಸ್ಟ್ ಬಂದು 14ನೇ ಪ್ರಶ್ನೆ, ಯಾವುದೇ ವ್ಯಕ್ತಿಯನ್ನು ಬಂಧಿಸಿ ಜೈಲಿನಲ್ಲಿರಿಸುವ ಸಂದರ್ಭದಲ್ಲಿ ಎಷ್ಟು ಸಮಯದೊಳಗೆ ನ್ಯಾಯಮೂರ್ತಿಗಳ ಮುಂದೆ ಆತನನ್ನು ಹಾಜರುಪಡಿಸಬೇಕು? ಉತ್ತರ ಸಿ ಬಂಧಿಸಿದ 24 ಗಂಟೆಗಳ ಒಳಗಾಗಿ. 15ನೇ ಪ್ರಶ್ನೆ, ಸರಕು ಸಾಗಣೆ ಅಥವಾ ಸೇವೆಯ ಅಂತಾರಾಜ್ಯ ವ್ಯಾಪಾರ ಅಥವಾ ವಾಣಿಜ್ಯಕ್ಕೆ ಸಂಬಂಧಿಸಿದ ಕಾನೂನು ರೂಪಿಸುವ ವಿಶೇಷ ಅಧಿಕಾರವನ್ನು ಹೊಂದಿರುವವರು ಯಾರು ಅಂತ ಹೇಳಿದರೆ ಸಂಸತ್, ಉತ್ತರ ಎ.
16ನೇ ಪ್ರಶ್ನೆ, ಅಂತಾರಾಜ್ಯ ನದಿ ನೀರಿಗೆ ಅಥವಾ ನದಿ ಕಣಿವೆಗೆ ಸಂಬಂಧಿಸಿದ ವಿವಾದದ ಸಂದರ್ಭದಲ್ಲಿ ಅದರ ವಿಶೇಷ ತೀರ್ಪು ನೀಡಿಕೆಯ ಅಧಿಕಾರ ಯಾರಿಗಿರುತ್ತೆ ಅಂತ ಹೇಳಿದ್ರೆ ಉತ್ತರ ಬಿ ಸಂಸತ್ತಿಗಿರುತ್ತೆ. 17ನೇ ಪ್ರಶ್ನೆ, GST ಮಂಡಳಿಯ ಅಧ್ಯಕ್ಷರು ಯಾರು ಅಂತ ಹೇಳಿದ್ರೆ ಉತ್ತರ ಬಿ ಭಾರತದ ವಿತ್ತ ಸಚಿವರಾಗಿರ್ತಾರೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಭಾರತದ ಸಂವಿಧಾನವನ್ನು ಯಾವಾಗ ಚಾಲ್ತಿಗೆ ತರಲಾಯಿತು ಅನ್ನೋದಾದರೆ ಸಂವಿಧಾನವನ್ನು ಜನವರಿ 26, 1950ರಲ್ಲಿ ಚಾಲ್ತಿಗೆ ತರಲಾಯಿತು. 19ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾರು ಲೋಕಸಭೆಗೆ ಹಾಜರಾಗಿ ಇರಲು ಆದೇಶಿಸುವ ಹಕ್ಕನ್ನು ಹೊಂದಿರುತ್ತಾರೆ ಅಂತ ಹೇಳಿದರೆ ರಾಷ್ಟ್ರಪತಿಯವರು. 20ನೇ ಪ್ರಶ್ನೆ, ವರ್ಷದ ಪ್ರಥಮ ಅಧಿವೇಶನ ಆರಂಭಿಸುವಾಗ ಸಂಸತ್ತನ್ನು ಉದ್ದೇಶಿಸಿ ಮಾತನಾಡುವವರು ಯಾರು ಅಂತ ಹೇಳಿದರೆ ರಾಷ್ಟ್ರಪತಿಗಳು. ಉತ್ತರ ಡಿ. 21ನೇ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿ ಅಳವಡಿಸಲಾಗಿರುವ ಸಂಯುಕ್ತ ವ್ಯವಸ್ಥೆ ಅಥವಾ ಒಕ್ಕೂಟದ ಕಲ್ಪನೆಯನ್ನು ಈ ಕೆಳಗಿನ ಯಾವ ದೇಶದ ಸಂವಿಧಾನದಿಂದ ಪಡೆಯಲಾಗಿದೆ ಅಂತ ಹೇಳಿದರೆ ಉತ್ತರ ಬಿ ಕೆನಡಾ. ನೆಕ್ಸ್ಟು 22ನೇ ಪ್ರಶ್ನೆ, ಒಂದು ವೇಳೆ ರಾಷ್ಟ್ರಪತಿಯವರ ಹುದ್ದೆಯಲ್ಲಿರುವಾಗ ಮೃತಪಟ್ಟರೆ ಎಷ್ಟು ಗರಿಷ್ಠ ಅವಧಿಯವರೆಗೆ ಉಪರಾಷ್ಟ್ರಪತಿ ಹಂಗಾಮಿ ರಾಷ್ಟ್ರಪತಿಯಾಗಿ ಮುಂದುವರಿಯಬಹುದು ಅಂತ ಹೇಳಿದರೆ ಉತ್ತರ ಸಿ 6 ತಿಂಗಳವರೆಗೆ. 23ನೇ ಪ್ರಶ್ನೆ, ಒಂದು ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಎಷ್ಟು ಗರಿಷ್ಠ ಸಮಯದವರೆಗೆ ಮುಂದುವರಿಯಬಹುದು ಅಂತ ಹೇಳಿದರೆ 6 ವರ್ಷಗಳವರೆಗೆ. ಇತ್ತೀಚಿನ ಕೇಂದ್ರಾಡಳಿತ ಪ್ರದೇಶ ಯಾವುದು ಅಂತ ಹೇಳಿದರೆ ಉತ್ತರ ಡಿ ಲಡಾಖ್. 25ನೇ ಪ್ರಶ್ನೆ, ರಾಜ್ಯದ ಮುಖ್ಯಮಂತ್ರಿಯು ಯಾರಿಗೆ ಉತ್ತರದಾಯಿಯಾಗಿರುತ್ತಾರೆ ಅಂತ ಹೇಳಿದರೆ ಉತ್ತರ ಸಿ ವಿಧಾನಸಭೆಗೆ. ನೆಕ್ಸ್ಟ್ ಪ್ರಶ್ನೆಗಳನ್ನು ನೆಕ್ಸ್ಟ್ ಪಾರ್ಟಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇದೇ ಥರ ಮತ್ತೆ ಉತ್ತಮ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.